ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮಹಾಬಲ ಚಂದನ ಕೈ ಹಿಡ್ಕೊಂಡು ಕರ್ಕೊಂಡು ಬರ್ತಾರೆ. ಕಾರ್ ಹತ್ತು ಚಂದನ ಅಂತಾರೆ. ಆಗ ಚಂದನ ಕೈ ಬಿಡಿಸ್ಕೊಂಡು ವಾಪಸ್ ಸ್ಟೇಷನ್ ಒಳಗಡೆ ಓಡಿ ಬರ್ತಾಳೆ. ಚಂದನನ ನೋಡಿ ಹರಿ ಎದ್ದು ನಿಂತ್ಕೋತಾನೆ. ಇನ್ಸ್ಪೆಕ್ಟರ್ ಅವಳನ್ನೇ ನೋಡ್ತಾರೆ. ಚಂದನ ಹರಿನೇ ನೋಡ್ತಾ ನಿಂತಿರುವಾಗ, ಏನಮ್ಮ ಏನಾದರೂ ಬಿಟ್ಟು ಹೋಗಿದ್ಯಾ ಅಂತಾರೆ ಇನ್ಸ್ಪೆಕ್ಟರ್. ಮನ್ಸನ್ನ ಭಯಂಕರ ಲವ್ ಬಿಟ್ಟ ಇರೋಕ್ಕಾಗದೆ ವಾಪಸ್ ಬಂದಿದ್ದಾಳೆ ಅಂತಾರೆ ವೆಂಕಟಾಚಲ. ಇನ್ಸ್ಪೆಕ್ಟರ್, ಇವನು ನನ್ನ ಕಿಡ್ನಾಪ್ ಮಾಡಿಲ್ಲ, ನಾನೇ ಇವ್ರ ಜೊತೆ ಬಂದೆ ಅಂತಾಳೆ ಚಂದನ. ಆಗ ಮಹಾಬಲ ಬಂದು ಚಂದನ ಅಂತ ಕೂಗ್ತಾರೆ. ನಾನು ನಿಜ ಹೇಳ್ತಿದ್ದೀನಿ ಸರ್, ನನಗೆ ಯಾರ ಭಯನೂ ಇಲ್ಲ, ಇವ್ರ ಹತ್ರ ನನ್ನನ್ನು ಬೆಂಗಳೂರಿಗೆ ಕರ್ಕೊಂಡೋಗಿ ಅಂತ ಹೇಳಿದ್ದು ನಾನೇ ಅಂತಾಳೆ ಚಂದನ. ನೋಡಮ್ಮ, ನೀನು ಈಗ ಇವನ ಮಾತಿಗೆ ಮರುಳಾಗಿರ್ಬೋದು, ಆದರೆ ಮುಂದೆ ಸುತ್ತಿಲಿ ಕಲ್ಲು ಒಡೆದ ಹಾಗೆ ನಿನ್ನ ಮನಸ್ಸನ್ನು ಒಡೆಯಲ್ಲ ಅನ್ನೋದಕ್ಕೆ ಏನು ಗ್ಯಾರಂಟಿ ಅಂತಾರೆ ಇನ್ಸ್ಪೆಕ್ಟರ್. ಸರ್, ನಾನು ಯಾರ ಮಾತಿಗೂ ಮರಳಾಗಬೇಕಾಗಿಲ್ಲ, ನನಗೀಗ 22 ವರ್ಷ, ನಾನು ಮೇಜರ್, ತಪ್ಪು ಯಾವುದು ಸರಿ ಯಾವುದು ಅಂತ ತಿಳ್ಕೊಳ್ಳೋ ಬುದ್ಧಿ ನನಗಿದೆ ಅಂತಾಳೆ ಚಂದನ. ಏಯ್ ಉಸಿರುವಳ್ಳಿ ಅಂತ ಮುಂದೆ ಬರ್ತಾನೆ ಆರ್ಯ. ಆಗ ಚಂದನ ಅವನ್ನ ತಳ್ಳಿ, ನೀನೇ ನಿನ್ನಿಂದನೇ ಇಷ್ಟೆಲ್ಲ ಆಗ್ತಾ ಇರೋದು, ನನಗೆ ಇವನ ಮುಖ ನೋಡಿದ್ರೇ ಆಗಲ್ಲ ಸರ್ ಅಂತಾಳೆ ಚಂದನ. ನೋಡಮ್ಮ, ನಿಮ್ಮ ಅಪ್ಪ ನಿನಗೆ ನಾಳೆಗೆ ಮದುವೆ ಫಿಕ್ಸ್ ಮಾಡಿದ್ದಾರೆ, ಈ ಮದುವೆ ಇಷ್ಟ ಇಲ್ಲ ಅಂದರೆ ಮೊದಲೇ ಬಾಯ್ಬಿಟ್ಟು ಹೇಳಬೇಕಲ್ವಾ, ಬಾಯಿ ಮುಚ್ಕೊಂಡಿದ್ರೆ ಟೈಮ್ ವೇಸ್ಟು, ಮನಿ ವೇಸ್ಟು, ಕೊನೆಗೆ ನೀನು ನೋಡೋಕೆ ಬಂದಿರೋ ಈ ಹುಡುಗನ ಲೈಫ್ ವೇಸ್ಟು ಅಂತಾರೆ ಇನ್ಸ್ಪೆಕ್ಟರ್. ಸರ್, ಈಗ ಹುಡುಗಿರು ವಿಷಯ ಮುಚ್ಚಿಟ್ಟು ಎಂಗೇಜ್ಮೆಂಟ್ ದಿನವೇ ಹುಡುಗನ ಜೊತೆ ಓಡಿ ಹೋಗ್ತಾರೆ ಅಂತಾರೆ ವೆಂಕಟಾಚಲ. ಸಾಕು ನಿಲ್ಲಿಸಿ, ಮೊದಲಿಂದನೂ ನಾನು ಹೇಳ್ತಾನೇ ಇದ್ದೀನಿ ನನಗೆ ಈ ಮದುವೆ ಬೇಡ, ನಾನು ಓದಬೇಕು, ಜಾಬ್ ಮಾಡಬೇಕು ಅಂತ. ಇವ್ರು ನನ್ನ ಮಾತು ಕೇಳದೆ ಇವನ ಕೈಗೆ ನನ್ನ ಲೈಫ್ ಕೊಡೋಕೆ ಹೊರಟಿದ್ರು, ಯಾರದ್ದು ಸರಿ ತಪ್ಪು ಅಂತಾಳೆ ಚಂದನ. ಏನು ನಿನಗೆ ನಾನು ಇಷ್ಟ ಇಲ್ವಾ? ಊರೂರು ಅಲ್ದು ದುಡ್ಡಿಗೆ ಭಿಕ್ಷೆ ಬೇಡುವ ಡ್ರೈವರ್ ಮೇಲೆ ನಿನಗೆ ಲವ್, ಇಂಥ ನನ್ನ ಮಕ್ಕಳನ್ನು ಆಸ್ಟ್ರೇಲಿಯಾದಲ್ಲಿ ನನ್ನ ಕಾರ್ ಟೈರ್ ತೊಳೆಯೋದಕ್ಕೆ ಇಟ್ಕೊಂಡಿದ್ದೀನಿ ಗೊತ್ತಾ ನಿನಗೆ, you bloody women ಅಂತ ಆರ್ಯ ಹೇಳುವಾಗ, ಏಯ್ ಮಾತಿನ ಮೇಲೆ ನಿಗಾ ಇರಲಿ ಅಂತಾರೆ ಇನ್ಸ್ಪೆಕ್ಟರ್. ನೋಡಿ ಸರ್, ಇಲ್ಲೇ ಹಿಂಗೆ ಮಾತಾಡ್ತಿದ್ದಾನೆ, ಮುಂದೆ ಚೆನ್ನಾಗಿ ನೋಡ್ಕೋತಾನೆ ಅಂತ ನಿಮ್ಗನ್ಸತ್ತ? ಯಾವ ಹುಡುಗಿ ತಾನೇ ಇಂಥ ಸೈಕೋ ಜೊತೆ ಇರೋಕೆ ಇಷ್ಟಪಡ್ತಾಳೆ ಹೇಳಿ ಅಂತಾನೆ ಹರಿ. ಏಯ್ ನನ್ನೇ ಸೈಕೋ ಅಂತೀಯಾ ಅಂತ ಹರಿಗೆ ಹೊಡಿತಾನೆ ಆರ್ಯ. ಸರ್ ಕಾಪಾಡಿ ಸರ್ ಕಾಪಾಡಿ ಅಂತಾನೆ ಹರಿ. ಇನ್ಸ್ಪೆಕ್ಟರ್ ಆರ್ಯ ಕೆನ್ನೆಗೆ ಬಾರಿಸ್ತಾರೆ. ಅಲ್ಲೇ ತಲೆ ತಿರುಗಿ ಬೀಳ್ತಾನೆ ಆರ್ಯ. ಆರ್ಯ ಅಂತ ಮಹಾಬಲ ಮತ್ತು ಚಂದನ ಅಣ್ಣ ಅವನ್ನ ಹಿಡ್ಕೋತಾರೆ. ಆಗ್ಲಿಂದ ನೋಡ್ತಾನೆ ಇದ್ದೀನಿ, ತುಂಬ ಓವರಾಗಿ ಆಡ್ತಿದ್ದಾನೆ ಅಂತಾರೆ ಇನ್ಸ್ಪೆಕ್ಟರ್. ಆಗ ಅವನಿಗೆ ಕಾಲ್ ಬರುತ್ತೆ. ಆಸ್ಟ್ರೇಲಿಯಾ ಫೋನು ರಿಂಗ್ ಆಗ್ತಿದೆ ನೋಡು ಅಂತಾರೆ ವೆಂಕಟಾಚಲ. ಆಗ ಆರ್ಯ ಫೋನ್ ರಿಸೀವ್ ಮಾಡಿ ಹಾಂ ಮಾಮ್ ಅಂತ ಕಾಲ್ ಕಟ್ ಮಾಡಿ, ಅಂಕಲ್ ಮಾಮ್ ಕಾಲ್ ಮಾಡಿರೋದು, ಚಂದನನ ಕರ್ಕೊಂಡು ಬನ್ನಿ ಅಂಕಲ್ ಅಂತಾನೆ ಆರ್ಯ. ಇನ್ಸ್ಪೆಕ್ಟರ್, ನನ್ನ ಮಗಳನ್ನ ನನ್ನ ಜೊತೆ ಕಳಿಸಿ ಅಂತಾರೆ ಮಹಾಬಲ. ನಾನಿಲ್ಲಿ ನಿಮ್ಮ ಮಗಳನ್ನ ಹಿಡ್ಕೊಂಡಿದ್ದೀನಿ, ಬಂದರೆ ಕರ್ಕೊಂಡು ಹೋಗಿ, ಬಲವಂತವಾಗಿ ಅಲ್ಲ ಅಂತಾರೆ ಇನ್ಸ್ಪೆಕ್ಟರ್. ಮೊದಲು ಈ ಮಗನ ಒದ್ದು ಒಳಗೆ ಹಾಕಿ, ಆಮೇಲೆ ಇವಳು ದಾರಿಗೆ ಬರ್ತಾಳೆ ಅಂತಾರೆ ಮಹಾಬಲ. ನಿಮಗಿಂತ ಮೇಲಿರೋ ಕ್ವಶನ್ಗೆ ನಾವೇ ಆನ್ಸರ್ ಮಾಡಬೇಕು, ನೀವಲ್ಲ ಅಂತಾರೆ ಇನ್ಸ್ಪೆಕ್ಟರ್. ಈಗೇನು ಹೈಯರ್ ಆಫೀಸರ್ ಹತ್ರ ಮಾತಾಡಬೇಕಾ? DGP ಹತ್ರ ಈಗಲೇ ಮಾತಾಡ್ತೀನಿ ಅಂತ ಫೋನ್ ತೆಗಿತಾರೆ ಮಹಾಬಲ. ಸ್ವಾಮಿ, DGP ಕಾಲ್ ಮಾಡೋಕ್ಕೂ ಮುಂಚೆ ನಿಮ್ಮ ಮಗಳ ಹತ್ರ 5 ನಿಮಿಷ ಮಾತಾಡ್ಕೊಂಡು ಬನ್ನಿ ಅಂತಾರೆ ಇನ್ಸ್ಪೆಕ್ಟರ್. DGP ಹತ್ರನೂ ನಿಮ್ಮ ಮಗಳು ಮನೆಗೆ ಹೋಗಲ್ಲ ಅಂದರೆ ನೀವು ಮಿನಿಸ್ಟ್ರ್ ಹತ್ರ ಹೋಗಬೇಕಾಗುತ್ತೆ ಅಂತಾರೆ ವೆಂಕಟಾಚಲ. ಅಲ್ಲೂ ನಿಮ್ಮ ಮಗಳು ಮನೆಗೆ ಹೋಗಲ್ಲ ಅಂದರೆ ಏನು ಮಾಡ್ತೀರಾ ಅಂತಾರೆ ಇನ್ಸ್ಪೆಕ್ಟರ್. ಡೈರೆಕ್ಟಾಗಿ ಡಾಕ್ಟ್ರ್ ಹತ್ರ ಹೋಗಬೇಕಾಗುತ್ತೆ ಅಂತಾರೆ ವೆಂಕಟಾಚಲ. ಈಚೆ ಮಹಾಬಲ ಚಂದನ ಹತ್ರ ಹೊರಗಡೆ ಕರ್ಕೊಂಡು ಹೋಗಿ, ಆಯಿತು, ಇನ್ಮೇಲೆ ನಿನ್ನ ಇಷ್ಟಕ್ಕೆ ವಿರುದ್ಧವಾಗಿ ಯಾವ ಕೆಲಸನೂ ಮಾಡಲ್ಲ, ಈ ಮದುವೆ ನಿಲ್ಲಿಸ್ಬಿಡ್ತೀನಿ, ಮನೆಗೆ ಬರ್ತೀಯಾ ತಾನೇ ಅಂತಾರೆ. ಬರ್ತೀನಿ, ಆದರೆ ನಿಮ್ಮಿಂದ ಹರಿಗೆ ಯಾವ ತೊಂದರೆನೂ ಆಗಬಾರ್ದು ಅಂತಾಳೆ ಚಂದನ. ನಾನು ಇಷ್ಟು ಹೇಳಿದ ಮೇಲೂ ಅವನ ಮೇಲೆ ನಿನಗೆ ಎಷ್ಟು ಕಾಳಜಿ ಅಲ್ವಾ ಅಂತಾರೆ ಮಹಾಬಲ. ಯಾಕಂದರೆ ಅವರದ್ದೇನು ತಪ್ಪಿಲ್ಲ ಅಪ್ಪ ಅಂತಾಳೆ ಚಂದನ. ನಿನ್ನ ಮನಸ್ಸು ಕೆಡಿಸಿ ಕರ್ಕೊಂಡು ಬಂದಿರೋದು ತಪ್ಪಲ್ವಾ ಅಂತಾರೆ ಮಹಾಬಲ. ಆ ನಿರ್ಧಾರ ನಾನೇ ತಗೊಂಡಿದ್ದು ಅಂತಾಳೆ ಚಂದನ. ನೀನು ತುಂಬ ಮುಂದೆ ಹೋಗಿದ್ಯಾ, ಚಂದುವಿಗೂ ನಿನ್ನ ಹಿಂದೆ ನಾವು ತಲೆ ತಗ್ಗಿಸಲೇಬೇಕಲ್ವಾ ಅಂತಾರೆ ಮಹಾಬಲ. ನಾನು ಹಾಗೆ ಹೇಳ್ತಿಲ್ಲಪ್ಪ, ನನ್ನ ವಿಷಯದಲ್ಲಿ ನೀವೆಲ್ಲ ಹರಿನ ತಪ್ಪಾಗಿ ತಿಳ್ಕೊತಿದ್ದೀರಾ, ಅವ್ರು ನಿಜವಾಗ್ಲೂ ತುಂಬ ಒಳ್ಳೆಯವರು, ಪಾಪ ಅವರು ನನಗೆ ಹೆಲ್ಪ್ ಮಾಡೋಕೆ ಬಂದಿದ್ದು, ಪ್ಲೀಸ್ ನೀವು ಅವರಿಗೆ ಏನೂ ತೊಂದರೆ ಮಾಡಬೇಡಿ ಅಂತಾಳೆ ಚಂದನ. ಸರಿ ಆಯಿತು ಅಂತಾರೆ ಮಹಾಬಲ. ಇದನ್ನೇ ನೀನು ಇನ್ಸ್ಪೆಕ್ಟರ್ ಮುಂದೆ ಹೇಳಬೇಕು ಅಂತಾಳೆ ಚಂದನ. ಆಯಿತು, ನನ್ನ ತಲೆ ತೆಗೆದು ಅವನ ಕಾಲ ಹತ್ರ ಇಡಬೇಕಾ, ಅದನ್ನು ಮಾಡ್ತೀನಿ, ಹೇಳಿಬಿಡು ಅಂತಾರೆ ಮಹಾಬಲ. ಹರಿಗೇನೂ ತೊಂದರೆ ಆಗಬಾರ್ದು ಅಷ್ಟೇ ಅಂತಾಳೆ ಚಂದನ. ಆಯಿತು, ನೀನು ಹೇಳಿದ್ದಕ್ಕೆ ಬಂದಿದ್ದೀನಲ್ವಾ, ನೀನೀಗ ಬಂದು ಅಪ್ಪನ ಜೊತೆ ಹೋಗ್ತೀನಿ ಅಂತ ಹೇಳು ಬಾ, ಏನೇ ಇದ್ದರೂ ಮನೆಗೆ ಹೋಗಿ ಮಾತಾಡೋಣ ಅಂತಾರೆ ಮಹಾಬಲ. ನೀನು ನನ್ನೆಲ್ಲ ಕಂಡೀಷನ್ಗೆ ಒಪ್ಕೊಂಡಿದ್ಯಾ ಅಂತ ಇನ್ಸ್ಪೆಕ್ಟರ್ ಮುಂದೆ ಹೇಳಬೇಕು ಅಂತಾಳೆ ಚಂದನ. ಆಯಿತು ಬಾ, ಹೋಗಿ ಮಾತಾಡೋಣ ಅಂತ ಅವಳ ಕೈನ ಹಿಡ್ಕೊಳ್ಳೋಕೆ ಬಂದರೆ ಕೈನ ಬಿಡಿಸ್ಕೊಂಡು ಚಂದನ ಹೋಗ್ತಾಳೆ. ಈಚೆ ಹರಿ ಆಚೆ ಈಚೆ ನೋಡ್ತಿರುವಾಗ, ಏಯ್ ಸುಮ್ಮನೆ ನಿಂತ್ಕೊಳ್ಳೋ, ಏನು ಮಾಡ್ತಿದ್ಯಾ ಅಂತಾರೆ ಇನ್ಸ್ಪೆಕ್ಟರ್. ಆಗ ವೆಂಕಟಾಚಲ ಬಂದು ಎಲ್ಲ ವಿಚಾರಿಸಿದೆ ಸರ್, ದೊಡ್ಡ ಕುಳನೇ ಅಷ್ಟು, ಅಪ್ಪ ಇಂಡಿಯಾ ಆದರೆ ಮಗ ಆಸ್ಟ್ರೇಲಿಯಾ, ಓದಿದ್ದು ಬೆಳೆದಿದ್ದೆಲ್ಲ ಅಲ್ಲಿ ಅಂತಾರೆ. ಅಂಥವನು ಮದುವೆ ಆಗಬೇಕಾಗಿರೋ ಹುಡುಗಿನ ನೀನು ಓಡಿಸ್ಕೊಂಡು ಬಂದಿದ್ಯಾ ಅಂತಾರೆ ಇನ್ಸ್ಪೆಕ್ಟರ್. ಆಸ್ಟ್ರೇಲಿಯಾದಲ್ಲಿ ಅವನು ಎಷ್ಟು ಬೇಕಿದ್ದರೂ ಓದಿರ್ಬೋದು ಸರ್, ಆದರೆ ಹುಡುಗಿಗೆ ಬೇಕಾಗಿರೋದು ಅವಳ ಮನಸ್ಸನ್ನು ಓದಬೇಕಾಗಿರೋನಲ್ವ ಸರ್ ಅಂತಾನೆ ಹರಿ. ಇಂಥ ಡೈಲಾಗ್ನ ಹೇಳಿ ಅವಳನ್ನು ಎತ್ತಾಕೊಂಡು ಬಂದಿದ್ಯಾ ಅಂತಾರೆ ಇನ್ಸ್ಪೆಕ್ಟರ್. ಇಲ್ಲ ಸರ್, ಹುಡುಗ ಸೈಕೋ, ಅವಳು ತುಂಬ ಹೆದರ್ಕೊಂಡಿದ್ಲು, ಇಂಥ ಟೈಮಲ್ಲಿ ನಾವುಗಳೇ ಅಲ್ವಾ ಸರ್ ಹೆಲ್ಪ್ ಮಾಡಬೇಕು ಅಂತಾನೆ ಹರಿ. ಅಂದರೆ ಅಂತಾರೆ ಇನ್ಸ್ಪೆಕ್ಟರ್. ಹಿತೈಷಿಗಳು, ಫ್ರೆಂಡ್ಸ್, ಪೊಲೀಸರು ಅಂತಾನೆ ಹರಿ. ಲವರ್ಸು ಅಂತಾರೆ ವೆಂಕಟಾಚಲ. ಆ ಹುಡುಗಿಗೆ ಇವನು ಇಷ್ಟ ಆಗಿರುವಾಗ ಮನೇಲಿ ನೋಡಿರೋ ಹುಡುಗನ ಅವಳು ಹೇಗೆ ಒಪ್ಕೋತಾಳೆ ಅಂತಾರೆ ಇನ್ಸ್ಪೆಕ್ಟರ್. ದೇವ್ರೆ, ಇವ್ರ ಬಾಯಿ ಹರಿಕೆಯಿಂದ ಅದೇ ನಿಜ ಆದರೆ ಸಾಕಪ್ಪ ಅಂತ ಹರಿ ಯೋಚನೆ ಮಾಡ್ತಾನೆ. ಡ್ರೈವರ್ ಕೆಲಸಕ್ಕೆ ಹೋದವನು ಗಾಡಿ ಓಡಿಸೋದು ಬಿಟ್ಟು ಲೇಡಿನ ಓಡಿಸ್ಕೊಂಡು ಬಂದಿದೆಯಲ್ಲ, ತಪ್ಪಲ್ವಾ ಅಂತಾರೆ ವೆಂಕಟಾಚಲ. ಸರ್, ಬೇಕಿದ್ದರೆ ನಿಮ್ಮ ಆಣೆ ಮೇಲೆ ಆಣೆ ಮಾಡಿ ಹೇಳ್ತೀನಿ ಅಂತ ಹರಿ ಹೇಳುವಾಗ ಬೇಡ ಅಂತಾರೆ ವೆಂಕಟಾಚಲ. ಸರ್, ನನ್ನ ನೋಡಿದರೆ ನಿಮ್ಗೆ ಏನು ಅನಿಸುತ್ತೆ ಅಂತಾನೆ ಹರಿ. ನೀನು ಒಳ್ಳೆ ಹುಡುಗನೇ ಆಗಿರು, ಅದಕ್ಕೆ ಹುಡುಗಿನ ಓಡಿಸ್ಕೊಂಡು ಮದುವೆ ಆಗ್ತೀಯಾ ಅಂತಾರೆ ಇನ್ಸ್ಪೆಕ್ಟರ್. ದೇವರಾಣೆ ಇಲ್ಲ ಸರ್, ಹುಡುಗಿ ಅಂದರೆ ನನಗೆ ತುಂಬ ಇಷ್ಟ ನಿಜ, ಆದರೆ ಅವಳನ್ನು ನಾನು ಬಲವಂತ ಮಾಡಿ ಕರ್ಕೊಂಡು ಬಂದಿಲ್ಲ ಸರ್. ಪಾಪ ಸರ್, ಆ ಹುಡುಗಿ ಆ ಸೈಕೋನ ಸಹಿಸ್ಕೊಂಡು ಜೀವನ ಮಾಡೋಕ್ಕಾಗಲ್ಲ ಸರ್. ಅವಳ ಹತ್ರ ಖಂಡಿತ ಸುಸೈಡ್ ಮಾಡ್ಕೊಂಡು ಸಾಯ್ತಾಳಷ್ಟೇ ಅಂತಾನೆ ಹರಿ. 5 ನಿಮಿಷದಲ್ಲಿ ನಿನ್ನ ಹಣೆ ಬರ ಅಂದರ ಬಹರ ಗೊತ್ತಾಗುತ್ತೆ ಅಂತಾರೆ ಇನ್ಸ್ಪೆಕ್ಟರ್. ಅಂದರೆ ಅಂತಾನೆ ಹರಿ. ಅವಳೇನಾದರೂ ಉಲ್ಟಾ ಹೊಡೆದ್ರೆ ನಿನ್ನ ವಿಧಿ ಇಲ್ಲದೆ ಒಳಗೆ ಹಾಕಬೇಕು ಅಂತಾರೆ ವೆಂಕಟಾಚಲ. ಈಚೆ ಹರಿ ಟೆನ್ಷನಲ್ಲಿ ಕೂತ್ಕೋತಾನೆ. ಆಗ ಜೈಲಲ್ಲಿರುವ ಒಬ್ಬನು ಹರಿನ ಶ್ ಅಂತ ಕರೀತಾನೆ. ಮುಚ್ಕೊಂಡಿರೋ ಅಂತಾನೆ ಹರಿ. ಅಪ್ಪ ಮಗಳ ಕತೆ ಏನಾಯಿತು ನೋಡಿ ಅಂತ ಇನ್ಸ್ಪೆಕ್ಟರ್ ವೆಂಕಟಾಚಲಗೆ ಹೇಳ್ತಾರೆ. ಈಚೆ ಆರ್ಯ ಹರಿ ಹತ್ರ ಬಂದು ನಿನಗೆ ಏನು ಬೇಕು ಅಂತಾನೆ. ಒಂದು ಬಾಟ್ಲು ನೀರು ತಂದ್ಕೊಂಡಿದ್ದಕ್ಕೆ ಇಷ್ಟೊಂದು ಆಫರಾ, ಇನ್ನೊಂದು ಬಾಟ್ಲು ತರ್ತೀನಿ ಅಂತಾನೆ ಹರಿ. ಓವರ್ ಆಗಿ ಆಡಬೇಡ, ಮತ್ತು ಚಂದನ ತಂಟೆಗೆ ಬರಬಾರ್ದು, ಹೇಳು ಏನು ಬೇಕು, ಚೆಕ್ ಕ್ಯಾಶ್ ಏನು ಬೇಕು ಹೇಳು ಅಂತಾನೆ ಆರ್ಯ. ಹಲೋ ಮಿಸ್ಟರ್ ಆಸ್ಟ್ರೇಲಿಯಾ, ಸಮಾಧಾನ, ನೀವು ದುಡ್ಡಿರೋ ಜನ, ಏನು ಬೇಕಿದ್ದರೂ ಕೊಡ್ತೀರಾ, ಆದರೆ ನಾವು ಮನಸ್ಸಿರೋರು, ನಿಮ್ಮಂಥವ್ರು ಎಷ್ಟೇ ಕೊಟ್ಟರು ನಮ್ಮಂಥವ್ರನ್ನು ಕೊಂಡ್ಕೊಳ್ಳೋಕ್ಕೆ ಆಗಲ್ಲ ಅಂತಾನೆ ಹರಿ. ಹೋ ಆ್ಯಟಿಟ್ಯೂಡ್, ಚಂದನ ನಿನ್ನ ಜೊತೆ ಬರ್ತಾಳೆ ಅಂತ ಕನಸು ಕಾಣಬೇಡ, ನಾಳೆ ನಮ್ಮಿಬ್ಬರ ಮದುವೆ ನಡೆದೇ ನಡೆಯುತ್ತೆ, ಆಗ ತೋರಿಸ್ತೀನಿ ಅವಳಿಗೆ ನಾನು ಯಾರು ಅಂತ ಅಂತಾನೆ ಆರ್ಯ. ಬಾಸು, ಅಗತ್ಯ ಇರೋರಿಗೆ ದಾರಿ ಬಿಡೋಕ್ಕೂ ಗೊತ್ತು, ಅಹಂಕಾರ ತೋರಿಸೋರ ಮೇಲೆ ಗಾಡಿ ಹತ್ಸೋಕ್ಕೂ ಗೊತ್ತು, ನಿನ್ನ ಜೊತೆ ಮದುವೆ ನಡಿಬಾರ್ದು ಅಂತಲೇ ಕಣೋ ಚಂದನನ ಕರ್ಕೊಂಡು ಬಂದಿರೋದು. ಇದಕ್ಕೂ ಮೀರಿ ನೀನು ಚಾಲೆಂಜ್ ಮಾಡಿದರೆ ಟಾಪ್ ಗೇರ್ಗೆ ಹಾಕಿ ಟಕ್ಕರ್ ಕೊಡೋದೆ ಅಂತಾನೆ ಹರಿ. ನನಗೆ ಚಾಲೆಂಜಾ ಅಂತಾನೆ ಆರ್ಯ. ಚಂದನ ನಿನಗೆ ಸಿಗಲ್ಲ ಅಂತಾನೆ ಹರಿ. ನಿನ್ನ ಅಂತ ಆರ್ಯ ಬರುವಾಗ ಕಾಪಾಡಿ ಸರ್ ಅಂತ ಹರಿ ಕೂಗ್ತಾನೆ. ಆರ್ಯ ಅಲ್ಲಿಂದ ಈಚೆ ಬರ್ತಾನೆ. ಕರಡಿ ನನ್ನ ಮಗ ಅಂತ ಹರಿ ಕೂತ್ಕೊಂಡು ಚಂದನನ ನೆನ್ಪು ಮಾಡ್ಕೋತಾನೆ. ಆಗ ಮಹಾಬಲ ಚಂದನ ಬರ್ತಾರೆ. ಏನು ಡಿಸೈಡ್ ಮಾಡಿದ್ರಿ ಅಂತಾರೆ ಇನ್ಸ್ಪೆಕ್ಟರ್. ನನ್ನ ಮಗಳು ನನ್ನ ಜೊತೆ ಬರೋಕೆ ಒಪ್ಪಿದಾಳೆ, ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತಾರೆ ಮಹಾಬಲ. ಆದರೆ ಮತ್ತೆ ಜಗಳ ಶುರುವಾಗಿ ಚಂದನ ಮತ್ತು ಹರಿ ಮದುವೆನ ಮಾಡಿಸೇ ಬಿಡ್ತಾರೆ ಇನ್ಸ್ಪೆಕ್ಟರ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.